ಹುಮ್ಮಸ್ಸಿಂದ ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ. ತಿರ್ಗಾ ನನಗೆ ಪ್ರತಿಯೊಂದು ವೀಡಿಯೋಕ್ಕೂ ಒಂಥರ ಆಗಿ ಹೋಗುತ್ತೆ ಮನಸ್ಸು. ಒಂಥರ ಅಂದರೆ ಒಂಥರ. 4 ವರ್ಷದಿಂದ ಈ ಕೆಲಸ ಮಾಡಿರಲಿಲ್ಲ. ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ, ನೀವೇ ಹೇಳಿ. So hi everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೋತೇನೆ. ಇವತ್ತು ನಾನು ಯಾವುದೇ ಒಂದು ವೀಡಿಯೋದ ಬಗ್ಗೆ ಮಾತಾಡೋಕ್ಕೆ ಬಂದಿಲ್ಲ, ಸುಮ್ಮನೆ ನಿಮ್ಮೊಟ್ಟಿಗೆ ಸ್ವಲ್ಪ ಮಾತಾಡೋಣ ಅಂತ. ನಾನು ಲಾಸ್ಟ್ ಟೈಮ್ ಒಂದು ವೀಡಿಯೋ ಹಾಕಿದ್ದೆ ಸುಮಾರು ದಿನದ ಹಿಂದೆ, ಒಂದು ತಿಂಗಳಾಯ್ತಾ ಅಂತ ಅಲ್ಲಿಗಲ್ಲಿಗೆ. ತುಂಬ ಕನ್ಫ್ಯೂಷನಲ್ಲಿದ್ದೆ, ಯೂಟ್ಯೂಬ್ ವೀಡಿಯೋ ಕಂಟಿನ್ಯೂ ಮಾಡೋದ ಬಿಡೋದ. ಹಾಗೆ ಎರಡು ಕಾರಣ ಇತ್ತು, ಒಂದು ಹೆಲ್ತ್ ಇಶ್ಯೂಸು, ಇನ್ನೊಂದು ಏನು ನನಗೆ ಬೇಕಾದಷ್ಟು ವ್ಯೂಸ್ ಬರ್ತಿಲ್ಲ, ವೀಡಿಯೋಕ್ಕೆ ತಕ್ಕ ಹಾಗೆ ವ್ಯೂಸ್ ಬರ್ತಿಲ್ಲ, ಮಾನಿಟೈಸ್ ಆಗಲ್ಲ ಹೀಗೆಲ್ಲ ಆದರೆ ಅಂತ ತುಂಬ ಮನಸ್ಸಿಗೆ ನೋವಾಗ್ಬಿಟ್ಟಿತ್ತು. ಹಾಗೆ 4 ವರ್ಷದಿಂದ 4-4.5 ವರ್ಷ ಆಯಿತಾ ಅಂತ ಚಾನಲ್ ಸ್ಟಾರ್ಟ್ ಮಾಡಿ. ಆದರೆ ಆ 4 ವರ್ಷದಲ್ಲಿ ನನಗೆ ತುಂಬ ಮಿಡ್ಲಲ್ಲಿ ಗ್ಯಾಪ್ ಆಗ್ತಿತ್ತು. ಅದೆಲ್ಲ ವಿಷಯನೂ ಕೂಡ ಲಾಸ್ಟ್ ಟೈಮ್ ನಾನು ಹೇಳಿದ್ದೇನೆ, ತಿರ್ಗಾ ಹೇಳಲ್ಲ ಅದನ್ನು. ನಾನು ಫುಲ್ ಕನ್ಫ್ಯೂಷನಲ್ಲಿದ್ದೆ, ಯೂಟ್ಯೂಬು ಏನು ಮಾಡಲಿ, ಬಿಟ್ಟೆ ಬಿಡಲಾ ಅಂತ ಫುಲ್ಲು ಏನು ಮಾಡೋಕ್ಕೆ ಅಂತ ಗೊತ್ತಾಗ್ತಿರ್ಲಿಲ್ಲ. ಅದಕ್ಕೋಸ್ಕರ ನಿಮ್ಮೊಟ್ಟಿಗೆ ಶೇರ್ ಮಾಡಿದೆ, ನೀವು ಏನೆಲ್ಲ ಹೇಳ್ತೀರಾ, ಕಮೆಂಟ್ಸು ಸಜೆಷನ್ಸು ಹೇಳ್ಬೋದು ಅಂತ. ಹಾಗೆ ಕೆಲವರು ವಾಟ್ಸಪ್ಪಲ್ಲೂ ಮೆಸೇಜ್ ಹಾಕಿದರು, ಕೆಲವರು ಯೂಟ್ಯೂಬಲ್ಲೂ ಕಮೆಂಟ್ಸ್ ಬರೆದರು. ಹಾಗೆ ನಾನು ಕೂತು ವಿಚಾರ ಮಾಡಿದೆ. ಮತ್ತು ನನ್ನ ಪಾಲಿನ ನನ್ನ ಮನೆ ಕೆಲಸ ಎಲ್ಲ ಏನಿರುತ್ತೆ ಮುಗಿದ ಮೇಲೆ ಬಾಕಿ ಟೈಮ್ ಫ್ರೀನೇ ಅಲ್ವಾ, ಆಮೇಲೆ ಏನು ಮಾಡ್ತೀರಾ ಅಲ್ವಾ. ಹಾಗೆ ಎಲ್ಲೂ ಹೊರಗಂತೂ ಹೋಗೋಕ್ಕಾಗಲ್ವೇ, ಅಲ್ಲಿ ಇಲ್ಲಿ ಪಿಕ್ನಿಕ್ಕು ಅದು ಇದು, ಅವರಿವರ ಮನೆಗಂತೂ ಹೋಗಲ್ಲ ನಾನು. ಹಾಗೆ ದೂರ ದೂರ ಹೋಗೋಕ್ಕಾಗಲ್ಲ, ಸುಮ್ಮನೆಯೂ ಆಟೋದಲ್ಲಿ ಹೋಗೋಕ್ಕಾಗಲ್ಲ, ತುಂಬಾ ಇದೆಲ್ಲ ಪ್ರಾಬ್ಲಮ್ಸ್ ಉಂಟು. ಹಾಗೆ ನಾನೇನು ಮಾಡೋದು ಅಂತ ವಿಚಾರ ಆಯಿತು ಕೂತ್ಕೊಂಡು ಇಡೀ ದಿನ. ಅದಕ್ಕೆ ಸುಮ್ಮನೆ ಹಾಗೇ ಲೈಫ್ ಕಳೆದೋಗತ್ತಲ್ಲ ವೇಸ್ಟಾಗಿ, ಏನೂ ಮಾಡಲಾರ್ದೆ. ಅದಕ್ಕೋಸ್ಕರ ತಿರ್ಗಾ ವಿಚಾರ ಮಾಡಿದೆ, ಸುಮ್ಮನೆ ಕೂತು ಕೂತು ಡೆವಿಲ್ ಮೈಂಡ್ ಆಗೋಕ್ಕಿಂತ ಆಲ್ರೆಡಿ ಎಡಿಟೆಡ್ ವೀಡಿಯೋಸ್ ಅಂದು 8-9 ಇತ್ತು, ಅದನ್ನೇನು ಮಾಡೋದು, ಅದು ಎಫರ್ಟ್ ಹಾಕಿದ್ದಕ್ಕೆ ಅದಕ್ಕೊಂದು ವ್ಯಾಲ್ಯೂ ಕೊಡಬೇಕಲ್ವ, ಎಲ್ಲ ಖಾಲಿ ಮಾಡಿಬಿಡೋಣ ಅಂತ ಡಿಸೈಡ್ ಮಾಡಿ ವೀಡಿಯೋಸ್ ಹಾಕಲಿಕ್ಕೆ ಸ್ಟಾರ್ಟ್ ಮಾಡಿದೆ ನಾನು. ಪುನಃ ನನಗೆ ಯಾವಾಗ ನಾನು ವೀಡಿಯೋಸ್ ಅಪ್ಲೋಡ್ ಮಾಡಲಿಕ್ಕೆ ತಿರ್ಗಾ ಹುಮ್ಮಸ್ಸಿಂದ ಅಪ್ಲೋಡ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿದೆ, ತಿರ್ಗಾ ನನಗೆ ಪ್ರತಿಯೊಂದು ವೀಡಿಯೋಕ್ಕೂ ಒಂಥರ ಆಗಿ ಹೋಗುತ್ತೆ ಮನಸ್ಸು. ಒಂಥರ ಅಂದರೆ ಒಂಥರ, ಯಾಕೆ? ಓಕೆ, ನಾನು ಇದೆಲ್ಲ ಡಿಸೈಡ್ ಮಾಡಿದ ಮೇಲೆ ನಾನು ವೀಡಿಯೋ ಅಪ್ಲೋಡ್ ಮಾಡಿದೆ ಅಲ್ವಾ. ನಾನು ಫಸ್ಟ್ ಹಾಕಿದ್ದು ಭಾರತಿ ಶೆಣೈ ಅಂತ.
ಅವ್ರ ಬಗ್ಗೆ. ಅವರು ಆ ಆಂಟಿ ಏನು ಸೆಲೆಬ್ರಿಟಿ ಅಲ್ಲ, ನಮ್ಮ ನಿಮ್ಮ ಹಾಗೆ ಸಾಮಾನ್ಯ ಜನ. ಆದರೆ ಅವರು ನನಗೆ ತುಂಬ ಎನ್ಕರೇಜ್ ಮಾಡ್ತಾರೆ ಒಂದು ಚಾನಲ್ ಬಗ್ಗೆ, ಮತ್ತು ಅವರಲ್ಲೂ ಕೂಡ ಒಂದು ಟ್ಯಾಲೆಂಟ್ ಇದೆ, ಅದು ಯಾವ ಟ್ಯಾಲೆಂಟ್ ಅಂತ ಹೇಳಿ ಅದರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೇನೆ. ನಾನೊಂದು ವಿಡಿಯೋ ಹಾಕಿದೆ ಒಬ್ಬರು ಪ್ರಾಯದ ಮನುಷ್ಯನ ಬಗ್ಗೆ. ಏಜ್ ಆದವರು, ಸ್ವಲ್ಪ ಮಾನಸಿಕವಾಗಿ ಅಸ್ಥಿರತೆ ಅಂದರೆ ಅಸ್ವಸ್ಥ ಆಗಿದ್ದವರು, ಅವರ ಸ್ಥಿತಿಯನ್ನು ತೋರಿಸ್ಬಿಟ್ಟು ನಾನೊಂದು ವಿಷಯ ಹೇಳೋಕ್ಕೆ ವಿಡಿಯೋ ಮಾಡಿದೆ. ನಮ್ಮ ಮೈಂಡ್ ಸೆಟ್ಟನ್ನು ಯಾಕೆ ಒಂದು ಫಿಟ್ಟಾಗಿ ಇಟ್ಕೋಬೇಕು, ನಾವು ಏನೇ ಕಷ್ಟ ಬಂದರೂ ಕೂಡ ನಮ್ಮ ಮಾನಸಿಕ ಸ್ಥಿತಿಗತಿಯನ್ನು ಹಾಳು ಮಾಡ್ಕೋಬಾರ್ದು, ಸ್ಥಿರತೆಯನ್ನು ಇಟ್ಕೋಬೇಕು. ಮೆಂಟಲ್ ಆಗಿ ಹೋದರೆ ನಮ್ಮ ಲೈಫ್ ಏನಾಗಿ ಹೋಗುತ್ತೆ, ಹಾಗೆ ಒಂದು ಜೀವಂತ ಎಕ್ಸಾಂಪಲ್ ಜೊತೆಗೆ ನಾನು ಆ ವಿಡಿಯೋ ಮಾಡಿದೆ. ಯಾಕಂದರೆ ನಾವು ಕೂತು ಮಾತಾಡೋದಕ್ಕಿಂತ ಇಂಥ ಎಕ್ಸಾಂಪಲ್ಗಳನ್ನು ನಿಜವಾಗಿ ನಮ್ಮ ಕಣ್ಣೆದುರಿಗೆ ಇರುವಂಥ ಎಕ್ಸಾಂಪಲನ್ನು ಹೇಳಿಬಿಟ್ಟು ನಾವೊಂದು ವಿಷಯ ಹೇಳಿದರೆ ಮೈಂಡಿಗೆ ಚೆನ್ನಾಗಿ ಅರ್ಥ ಆಗುತ್ತೆ, ನೋಡೋರಿಗೆ ಕರೆಕ್ಟಾಗಿ ಗೊತ್ತಾಗುತ್ತೆ. ಎಲ್ಲರೂ ನೋಡಿರ್ತಾರೆ, ಎಲ್ಲರಿಗೂ ಗೊತ್ತಿರೋ ವಿಷಯ, ಅದು ಬೇರೆ ಮಾತು. ಆದರೂ ಕೂಡ ಒಂದು ವಿಷಯವನ್ನು ಹೇಗೆ ಹೇಳಬೇಕು ಹಾಗೆ ಹೇಳಿ ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಅದಕ್ಕೂ ಕೂಡ ನೋಡಿ ಬೇರೆ ವಿಡಿಯೋಕ್ಕೆ ಬಂದಷ್ಟು ಕಮೆಂಟ್ಸ್ ಕೂಡ ಬರಲಿಲ್ಲ ನನಗೆ. ಎಲ್ಲೋ ಒಂದು 3-4 ಅಷ್ಟೇ, ಒಂದು 200 ಹತ್ರ ಹತ್ರ ವ್ಯೂಸ್ ಬಂದಿರ್ಬೋದು. ಒಂದು 10 ಜನ ಕೂಡ ಒಂದು ಕಮೆಂಟ್ ಬರೆಯೋಕ್ಕೆ ಇಷ್ಟಪಡಲಿಲ್ಲ. ನನಗೆ ವಿಚಿತ್ರ ಅನಿಸಿ ಹೋಯಿತು ನಿಜವಾಗಿ. ಅದನ್ನು ಶೇರ್ ಮಾಡುವಂಥ ಒಂದು ವಿಡಿಯೋ, ಎಲ್ಲರೂ ಶೇರ್ ಮಾಡುವಂಥ ವಿಡಿಯೋ. ಯಾಕಂದರೆ ಆ ಮನುಷ್ಯ ಯಾರಿಗಾದ್ರು ಸಂಬಂಧಪಟ್ಟರೆ ಅವರ ಮನೆಗೆ ಸೇರಲಿ, ಗೊತ್ತಿಲ್ಲದೆ ಬಂದರೆ, ಅಥವಾ ಏನಾರು ಆ ಮನುಷ್ಯನಿಗೆ ಒಳ್ಳೆಯದಾಗಲಿ ಅಂತ. ಅಷ್ಟು ನೋಡಿದವರು ಇಲ್ಲ, ವಿಡಿಯೋನ ಕಮೆಂಟ್ ಕೂಡ ಮಾಡಿಲ್ಲ. ಒಟ್ರಾಶಿ ಆಯಿತು. ನೆಕ್ಸ್ಟ್ ನಾನು ಸಾದಾ ಮಾಮೂಲಿ ಒಂದು ವಿಡಿಯೋ ಹಾಕಿದೆ, ಕ್ಲೀನ್ ಮಾಡೋದು ಅಂಗಳನ, ಮತ್ತು ಒಂದು ರೆಸಿಪಿ ತೋರಿಸಿದೆ, ಬೆಸ್ಟ್ ಈವ್ನಿಂಗ್ ಸ್ನ್ಯಾಕ್ಸ್ ಜಾಕ್ ಫ್ರೂಟಿಂದ ಮಾಡುವಂಥದ್ದು, ಹಲಸಿನ ಕಾಯಿಂದ ಮಾಡುವಂಥದ್ದು. ಅದು ಕೂಡ ಅಷ್ಟಾಗಿ ಏನು ವ್ಯೂಸ್ ಬರಲಿಲ್ಲ. ನೆಕ್ಸ್ಟ್ ಇನ್ನೊಂದು ಹಾಕಿದೆ, ತುಂಬ ಇಂಪಾರ್ಟೆಂಟು. ನಾವು KEB ಲೈನ್ಮನ್ಗಳಿರ್ತಾರಲ್ವ, ಏನೇ ನಾವು ಕರೆಂಟ್ ಹೋದಾಗೆಲ್ಲ ಪಾಪ ಕಂಬ ಹತ್ಕೊಂಡು ಅದೆಲ್ಲ ರಿಪೇರಿ ಮಾಡಿ, ಮಳೆ ಗಾಳಿ ಚಳಿಯಲ್ಲೂ ಕೂಡ ಆ ಒಂದು ಕೆಲಸ ಮಾಡ್ತಾರಲ್ವ ಪಾಪ ನಮಗೋಸ್ಕರ, ಅವರಿಗೆ ಸೆಲ್ಯೂಟ್. ಅವರೆಲ್ಲ ಗ್ರೇಟ್ ಪೀಪಲ್ ನಿಜವಾಗೂ. ರಿಸ್ಕ್ ಎಷ್ಟು ತಗೋತಾರೆ, ಜೀವವನ್ನು ಒತ್ತೆ ಇಟ್ಕೊಂಡು ಕೆಲಸ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂದು ಸೆಲ್ಯೂಟ್ ಅಂತ ನಾನು ವೀಡಿಯೋ ಹಾಕಿದೆ. ಅದಕ್ಕಂತೂ ಒಬ್ಬರೇ ಒಬ್ಬರು ಎಲ್ಲೋ ಒಂದೆರಡು ಜನ ಕಮೆಂಟ್ ಮಾಡಿರ್ಬೋದು ಅಷ್ಟೇ, ವ್ಯೂಸ್ ಅಂತೂ ಇಲ್ಲವೇ ಇಲ್ಲ. ಯಾರೂ ಕೂಡ ನೋಡಿದವರು ಶೇರ್ ಕೂಡ ಮಾಡಲಿಲ್ಲ. ಹಾಗೆ ತುಂಬ ವಿಚಿತ್ರ ಅನಿಸೋಯ್ತು ನನಗೆ.
ನಾನು ಇಷ್ಟೆಲ್ಲ ಒಳ್ಳೊಳ್ಳೆ ಕಂಟೆಂಟ್ ಹಾಕಿದರೂ ಕೂಡ ನನಗೆ ಏನಕ್ಕೊಂದು ವ್ಯೂಸ್ ಬರಲ್ಲ, ಒಂದು ಒಳ್ಳೆ ರೆಸ್ಪಾನ್ಸ್ ಸಿಗಲ್ಲ. ನನಗೆ ಅದೇ ಪ್ರತಿ ಸಲ ನಾನು ವೀಡಿಯೋ ಅಪ್ಲೋಡ್ ಮಾಡಿದಾಗ ನನಗೆ ಅದುವೇ ಆಗೋದು ಯಾವಾಗೂ. ಹಾಗೆ ಆಗ್ತಾ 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 ಈ 3-4 ವರ್ಷದಲ್ಲಿ ಲಾಸ್ಟಿಗೆ ನಾನು ಕಂಟಿನ್ಯೂ ಮಾಡಲೋ ಬೇಡಲೋ ಅನ್ನೋ ಒಂದು ಇದಕ್ಕೆ ಬಂದುಬಿಡ್ತೀನಿ, ಹಾಗಾಗತ್ತೆ ನನಗೆ. ಹಾಗಾದರೆ ಇನ್ನೆಂಥ ಕಂಟೆಂಟ್ ಹಾಕ್ಬೇಕು ನಾನು ಅಲ್ವಾ? ಏನು ಮಾಡಬೇಕಂತ ಗೊತ್ತಾಗ್ತಿಲ್ಲ, ನೀವೇ ಹೇಳಿ. ನಾನು ಯಾವ ಟೈಪಲ್ಲಿ ಒಂದು ವ್ಲಾಗಿಂಗ್ ಮಾಡಬೇಕಿನ್ನು? ಡೈಲಿ ಮಾಡೋಕ್ಕಾಗಲ್ಲ, ಆಲ್ರೆಡಿ ಹೇಳಿದ್ದೇನೆ. ಇಷ್ಟಿಗೆ ಹೇಳೋದಿಷ್ಟೇ, ಎಲ್ಲಿವರೆಗೆ ನಾನು ಈ ಚಾನಲನ್ನು ಮುಂದುವರಿಸ್ತೇನೆ, ಕಂಟಿನ್ಯೂ ಮಾಡ್ತೇನೆ, ನನ್ನ ಹೆಲ್ತ್ ಕಂಡೀಷನ್ ಸಪೋರ್ಟ್ ಮಾಡುವವರೆಗೆ. ಎಟ್ ಪ್ರೆಸೆಂಟ್ ಹೇಗಿದೆ ಅದು ಹಾಗೆ ಇದ್ದರೆ ಸ್ವಲ್ಪ ಸ್ವಲ್ಪ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಚೆನ್ನಾಗಾದರೆ ಚೆನ್ನಾಗಿ ಮಾಡ್ಬೋದು, ಇಲ್ಲ ಅಂದರೆ ಬಿಟ್ಬಿಡೋದು. ಆದರೆ ಸ್ವಲ್ಪ ಮಾತ್ರ ಚೇಂಜಸ್ ತರ್ತಾ ಇದ್ದೇನೆ ನನ್ನ ಈ ಚಾನಲಲ್ಲಿ. ಏನಪ್ಪ ಅಂದರೆ, ಮಧ್ಯೆ ಮಧ್ಯೆ ನಿಮ್ಗಳೊಟ್ಟಿಗೆ ಹೀಗೆ ಮಾತಾಡ್ತೇನೆ. ನಾನು 4 ವರ್ಷದಿಂದ ಈ ಕೆಲಸ ಮಾಡಿರಲಿಲ್ಲ. ಏನಪ್ಪ ಅಂದರೆ, ಇದೇ ನಿಮ್ಗಳೊಟ್ಟಿಗೆ ಕುತ್ಕೊಂಡು ಮಾತಾಡೋದು, ನನ್ನ ಫೀಲಿಂಗ್ಸ್ ಹೇಳೋದು, ಬರೀ ಅವ್ರ ಬಗ್ಗೆ ಇವ್ರ ಬಗ್ಗೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಆ ಬಗ್ಗೆ ಈ ಬಗ್ಗೆ ಅಂತ ಹೇಳ್ಕೊಂಡು ವೀಡಿಯೋಸ್ ಅಪ್ಲೋಡ್ ಮಾಡ್ತಾನೇ ಬಂದೆ, ಮಾಡ್ತಾನೇ ಬಂದೆ. ನಿಮ್ಮೊಟ್ಟಿಗೆ ನಾನು ಹೀಗೆ ಕೂತು ಮಾತಾಡಲೇ ಇಲ್ಲ. ಇನ್ನು ಮಧ್ಯೆ ಮಧ್ಯೆ ಮಾತಾಡ್ತೇನೆ ನಾನು, ಸ್ವಲ್ಪ ಮಾತಾಡೋಕ್ಕಿರತ್ತೆ ಅಲ್ವಾ? ವ್ಲಾಗಿಂಗ್ ಚಾನಲ್ ಅವರಿಗೆ ಹಾಗಿರಲ್ಲ, ಅವರು ಹಾಗೆ ಮಾತಾಡ್ತಾನೇ ಇರ್ತಾರೆ, ನಿಮ್ಮೊಟ್ಟಿಗೆ ಡೈಲಿ ಮಾತಾಡ್ತಾರೆ. ನಾನು ಹಾಗಲ್ಲ, ನಾನು ಬರೀ ವೀಡಿಯೋದಲ್ಲಿ ಅದು ಇದು ಅದು ವೀಡಿಯೋದ ಬಗ್ಗೆ ಮಾತಾಡ್ತಾ ಇರ್ತೇನೆ. ಹಾಗೆ ನನಗೂ ಕೂಡ ನಿಮ್ಮೊಟ್ಟಿಗೆ ಮಾತಾಡೋಣ ಅಂತ ಆಸೆ ಆಯಿತು ಅವರೆಲ್ಲರ ಹಾಗೆ. ಹಾಗೆ ನಾನಿನ್ನು ಮಧ್ಯೆ ಮಧ್ಯೆ ನಿಮ್ಗಳೊಟ್ಟಿಗೆ ಮಾತಾಡ್ತೇನೆ. ನನ್ನ ಏನು ಯೂಟ್ಯೂಬ್ ಫ್ಯಾಮಿಲಿ ಇದೆ, ನನ್ನ ವ್ಯೂವರ್ಸ್ ಇದ್ದೀರಾ, ನನ್ನ ಫ್ರೆಂಡ್ಸ್ ಇದ್ದೀರಾ, ನಿಮ್ಮೆಲ್ಲರೊಟ್ಟಿಗೆ ನನ್ನ ಫೀಲಿಂಗ್ಸನ್ನು ಶೇರ್ ಮಾಡ್ತಾ ಇರ್ತೇನೆ. ನನಗೆ ಮನಸ್ಸಲ್ಲಿ ಏನಾದ್ರು ಅನಿಸಿದರೆ ಹೇಗೆ ಮಾಡೋದು, ಏನು ಮಾಡೋದು, ಯೂಟ್ಯೂಬ್ ಚಾನಲ್ ಬಗ್ಗೆ ಏನಾದರೂ ಒಂದು ವಿಷಯ ಹೇಳೋಕ್ಕಿದ್ರೆ ನಿಮ್ಮೊಟ್ಟಿಗೆ ಮಾತಾಡ್ತೇನೆ. ಆ ಚೇಂಜಸ್ಸನ್ನು ನಾನು ತರ್ತಾ ಇದ್ದೇನೆ ಈ ಮಿಡ್ಲಲ್ಲಿ, ಅದೇ ಒಂದು ಚೇಂಜಸ್, ಓಕೆನಾ? ಸೊ ನೀವೆಲ್ಲ ನನಗೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೇನೆ. ಯಾರೇ ಕಮ್ಮಿ ಕಮ್ಮಿ ಜನ ನೋಡ್ತೀರಲ್ವ, ನಿಜವಾಗಿ ಇಷ್ಟಪಟ್ಟು ನೋಡ್ತೀರಲ್ವ, ನಿಮ್ಮ ಸಪೋರ್ಟ್ ಇದ್ದೇ ಇದೆ, ನನಗೆ ಗೊತ್ತಿದೆ. ಹಾಗೆ ನೀವೆಲ್ಲ ಸಪೋರ್ಟ್ ಮಾಡ್ತೀರಾ, ನೋಡ್ತೀರಾ, ಏನಾದರೂ ಸಜೆಷನ್ಸ್ ಹೇಳ್ತೀರಾ, ನನ್ನ ಫೀಲಿಂಗ್ಸಿಗೆ ರೆಸ್ಪಾನ್ಸ್ ತೋರಿಸ್ತೀರಾ ಅಂತ ಅಂದ್ಕೊಂಡಿದ್ದೇನೆ. ಸೊ ಓಕೆ, ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಅಲ್ಲಿವರೆಗೆ ಖುಷಿಯಾಗಿದ್ಬಿಡಿ, ಎಲ್ಲರನ್ನೂ ಕೂಡ ಖುಷಿಯಾಗಿರೋಕ್ಕೆ ಬಿಟ್ಬಿಡಿ ಅಂತ ಹೇಳ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೇನೆ. Take care, bye.